ಫ್ರೆಂಡ್ಸ್, ಗೊಬ್ಬೂರು ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಗೊಬ್ಬೂರು ಎತ್ತಿನ ಜಾತ್ರೆ ಎರಡನೇ ಭಾಗ ವಿಡಿಯೋ ಇದು. ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಬನ್ನಿ ಫ್ರೆಂಡ್ಸ್, ಯಾವೆಲ್ಲ ಎತ್ತುಗಳು ಏನು ವ್ಯಾಪಾರದಾಗ ಮಾರಾಟ ಆಗ್ತವೆ ಅಂತ ನೋಡೋಣ ಈ ವಿಡಿಯೋದಲ್ಲಿ. ರೈತರಿಂದ ಮಾಹಿತಿ ಕೊಡ್ತೀನಿ ನಿಮಗೆ.
ಹಿಂದಕ್ಕೆ ಸರ್ಸೋಣ, ಹಿಂದಕ್ಕೆ ಸರ್ಸ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಒಂದು ಜೋಡಿ ಬ್ರದರ್ ತಂದಿದ್ದಾರೆ ಇಲ್ಲಿ ಗೊಬ್ಬೂರು ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸಿರ್ಸಾಲ್ ರೀ, ಬಂದ್ರವಾಡ್ರಿ,
ಯಾವ ಊರಣ್ಣ? ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತಾರ?
ಅಫಜಲ್ಪುರ ತಾಲೂಕು, ಗುಲ್ಬರ್ಗಾ ಜಿಲ್ಲಾ ರೀ.
ಕಲಬುರಗಿ ಜಿಲ್ಲೆ.
ಹಾಂ ಹಾಂ ಒಂದ್ ಜೋಡಿ.
ಓಕೆ, ಇವು ಒಂದ್ ಜೋಡಿ ತಂದಿರಣ್ಣ ಅಲ್ಲಿ ಗೊಬ್ಬೂರು ಜಾತ್ರೆಗ?
ಹಾಂ ಇವನ್ನ ಬಾಯ್ ಮಾಡಿಲ್ರಿ, ಹಚ್ಚ ಹಾಲು ಹಚ್ಚಿಲ್ಲ ರೀ.
ಏನು ಅಲ್ಲಿನಾಗ ಅಣ್ಣ ಇವು? ಭಯ ಇನ್ನ ಹಲ್ ಮಾಡಿಲ್ಲ, ಹಾಲಲ್ಲ.
ಹಾಂ ಹಾಲು ಮಾಡಿಲ್ಲ. ಹಾಂ
ಗಳೆ ಏನಾರು ರೂಢಿ ಮಾಡಿರಣ್ಣ? ಇಲ್ಲ, ಗಾಡಿ ಅಷ್ಟೇ ಹೋಗ್ತಾವ?
ಏ ಇಲ್ಲ, ಗಾಡಿ ಹುಡುಗ್ರಿ. ಹಾಂ ಹಾಂ ಗಾಡಿ ಇಟ್ಟವ್ರಿ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇವಕ್ಕೆ ಮೂರು ಐವತ್ತು ಹೇಳ್ತೀವಿ ರೀ.
ಮೂರು ಮೂರು ಬಂದ್ರೆ ಬಿಡ್ತೀರಾ?
ಹಾಂ ಮೂರು ಬಂದು ಬಿಡ್ತೀವಿ.
ಓಕೆ ಫ್ರೆಂಡ್ಸ್, ಫೈನಲ್ ಮೂರು ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ ಆಯ್ತು.
ಹೇಳಿ ಮೊಬೈಲ್ ನಂಬರ್.
ಡಬಲ್ ಎಂಟು ರೀ, ಆರು ಒಂದು ರೀ, ಮೂರು ಡಬಲ್ ಐದು ರೀ, ಮೂರು ಡಬಲ್ ಐದು ರೀ.
ಡಬಲ್ ಎಂಟು ಆರು ಒಂದು ಮೂರು ಮೂರು ಡಬಲ್ ಐದು. ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ ಬ್ರದರ್ದು, ಅಲ್ಲಿ ಒಂದು ಜೋಡಿ ತೋರಿಸಿದ್ರು. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಏನು ಹೇಳ್ತೀರಿ ವ್ಯಾಪಾರ?
ಸರ್ ಇವಕ್ಕೆ ನಾಲ್ಕು ಐವತ್ತು ಹೇಳ್ತೀವಿ ನೋಡ್ರಿ.
ನಾಲ್ಕು ಲಕ್ಷ ಐವತ್ತು ಸಾವಿರನಾ?
ಹಾಂ ಐವತ್ತು ಸರ್.
ಓಕೆ, ಹಲೋ
ನೀವು ಬಾಯ್ ಮಾಡ್ಯಾವ್ರಿ.
ಬೈ ಬಿಡು.
ಹಾಂ ರೀ, ಚಲೋ ಅವಣ.
ಗಳಕ್ಕೆ ಹೆಂಗ ಅಣ್ಣ? ಚಲೋ. ಏನು ರೇಸಿನವಾ ಏನು ಎದ್ರಣ?
ಏ ರೇಸ್ ಇಲ್ಲ, ರೈತರ ಹತ್ರ.
ರೈತರಿ ಎತ್ತು ವ್ಯವಸಾಯದು.
ಹಾಂ ರೀ. ಹಾಂ ವ್ಯವಸಾಯ ಹತ್ರ.
ಓಕೆ, ಹಯದು ಇದೇನಿಲ್ಲ ಅಣ್ಣ.
ಏ ಇಲ್ಲ ಇಲ್ಲ, ಹೊಟ್ಟೆ ಇಲ್ರಿ.
ಎಷ್ಟು ಬಂದ್ರೆ ಬಿಡ್ತಾರೆ ಫೈನಲ್?
ಇವಕ್ಕೆ ಮೂರು ಐವತ್ತು ಬಂದ್ರೆ ಬಿಡ್ತಾವ ನೋಡ್ರಿ.
ಮೂರು ಲಕ್ಷ ಐವತ್ತು ಸಾವಿರ.
ಹಾಂ.
ಫ್ರೆಂಡ್ಸ್, ಈ ಜೋಡಿ ಮೂರು ಲಕ್ಷ ಐವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ, ಸರಿ ಇದೆ. ಓಕೆ, ಅವಾಗಲೇ ಮೊಬೈಲ್ ನಂಬರ್ ಹೇಳಿದ್ದಾರೆ ಇವರು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಗೊಬ್ಬೂರು ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ಅಣ್ಣ, ನಮ್ಮ ಹೆಸರು ವಿಜಯ್ ಕುಮಾರ್ ರೀ, ಬಡದಾಳ್ ರೀ,
ವಿಜಯ್ ಕುಮಾರ್. ಯಾವ್ರು, ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಅಫಜಲ್ಪುರ ತಾಲೂಕಾ, ಗುಲ್ಬರ್ಗ ಜಿಲ್ಲೆ.
ಕಲಬುರಗಿ ಜಿಲ್ಲೆ. ಓಕೆ, ಎಷ್ಟು ದಿವಸ ಆಯ್ತಣ್ಣ ಈ ಜಾತ್ರೆಗೆ ಬಂದು ನೀವು?
ಎರಡು ದಿವಸ ಐತ್ರಿ.
ಎರಡು ದಿವಸ.
ಹ್ಞೂ ರೀ.
ನಿನ್ನೆಲ್ಲಿಂದ ಬಂದಿದ್ದೀರಾ?
ಹ್ಞೂ, ನೀನು ಬಂದಿದ್ದೇವ್ರಿ.
ಇನ್ನು ಎಷ್ಟು ದಿವಸ ಇರ್ತೈತಣ್ಣ ಜಾತ್ರೆ ಇದು?
ಏನೋ ಎರಡು ದಿವಸ ರೀ, ಸೋಮವಾರ ತನ ರೀ, ಸೋಮವಾರ ತನ ರೀ.
ಇನ್ನು ಎರಡು ದಿವಸ. ಹಾಂ, ಸೋಮವಾರ ತನ ಲಾಸ್ಟ್ ಅಂತೀರಾ?
ಹ್ಞೂ ರೀ.
ನೋಡಿ ಫ್ರೆಂಡ್ಸ್, ಸೋಮವಾರ ಕಡೆ ಜಾತ್ರೆ ಇರುತ್ತೆ ಇದು. ಯಾರಾದರೂ ಬರೋದಿದ್ರೆ ಅಷ್ಟರೊಳಗೆ ಬರ್ಬೋದು. ಹೋರಿಗಳು ತೋರಿಸ್ತೀನಿ ನಿಮಗೆ. ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ ನೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ. ಏನು ಹೇಳ್ತಾನೆ ವ್ಯಾಪಾರ?
ಈಗ ಒಂದು ಐವತ್ತು ಹೇಳ್ತೇವೆ ರೀ.
ಒಂದ್ ಲಕ್ಷ ಐವತ್ತು ಸಾವಿರ.
ಹ್ಞೂ ರೀ.
ಅಲ್ಲಣ್ಣ ನಾಲ್ಕಲ್ಲಿ ಎರಡು ಸೇಮ್ ಅದಾವ.
ಇವು ನಾಲ್ಕಲ್ಲ ರೀ. ಹಾಂ, ಎರಡು ಶಮ್ ಗಾಡಿ ಹುಡಿದಾರ, ಗಾಡಿ ಹೊಡಿಲ್ರಿ.
ಗಳಕ್ಕೆ ಹೆಂಗ ಅಣ್ಣ? ಗಾಡಿ ಅಷ್ಟೇ ಹೋಗ್ತಾವ.
ಹಾಂ, ಗಾಡಿ ಅಷ್ಟು ಎರಡು ಎರಡು ಕಡೆ ರೀ.
ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡ್ ಅದಾವ? ಎರಡು ಕಡೆ ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ ರೀ. ಹಾಂ, ಕಟ್ಬೋದು.
ಓಕೆ, ಹಾಯೋದ್ಗೀದು ಏನಿಲ್ಲ.
ಏನಿಲ್ರಿ.
ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಒಂದು ಇಪ್ಪತ್ತು ಬಂದ್ರೆ ಬಿಡ್ತೇವ್ರಿ.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಊರುಗಳು ಒಂದು ಲಕ್ಷ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Six three six two six one three double zero five.
Six three six two six one three double zero five. Friends, Gobbur ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗೊಬ್ಬೂರು ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ. ಈ ಥರ ಇದೆ ನೋಡಿ, ಕೊಂಬು ಮಕ ಕಾಲೆಲ್ಲ ತೋರಿಸ್ತಾ ಇದೆ ನಿಮಗೆ, ಚೆನ್ನಾಗಿದೆ. ಈ ಎತ್ತು ಕೂಡ ತೋರಿಸ್ತೀನಿ. ಇದು ಕೂಡ ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ ನೋಡಿ. ಏನು ಹೇಳ್ತಾರೆ ಕೇಳೋಣ ಬನ್ನಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಸಾಯ್ಬಣ್ಣ ಅಣ್ಣ.
ಯಾವ್ರಣ್ಣ?
ಸರಡಿಗಣ್ಣ, ಫರ್ತಾಬಾದ್ ಬಲ್ಲಿ ಸರಡಿ.
ಓ, ಯಾವ ತಾಲೂಕಲ್ಲಿ ಬರ್ತಾ?
ಓ ಪರ್ದ ಗುಲ್ಬರ್ಗ ತಾಲೂಕು ಬರ್ತದೆ.
ಕಲಬುರ್ಗಿ ಜಿಲ್ಲೆನಾ?
ಹಾಂ, ಜೋಡಿ ಒಂದು ಎಂಬತ್ತು ಹೇಳೇನಿ.
ಓಕೆ. ಏನು ಹೇಳ್ತೀರ ಜೋಡಿ? ಒಂದು ಲಕ್ಷ ಎಂಬತ್ತು ಸಾವಿರ. ಅಲ್ಲಣ್ಣ ಕಡೆಯಲ್ನಾಗವ?
ಕಡೆ ಎಲ್ಲಂಗವಣ್ಣ. ಹಾಂ, ಗಳಾಕೇನು ಸರಿಯಾಗವಣ.
ಗಳೆ ಕಾಲ ಹೆಂಗವಣ? ಸರಿಯಾಗವ.
ಹ್ಞೂ, ಚಲೋ ಅಣ್ಣ.
ಅಂದ್ರೆ ಚಲೋ ಅವ ಹೆಂಗವ? ಚಲೋ ಅದಾವ. ಎರಡು ಕಡೆ ರೂಢಿ ಅವ?
ಹಾಂ, ಎರಡು ಕಡೆಗೆ.
ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಅವ್ರು ಯಾಕಡೆ ಭೀ ಕಟ್ಟಲ್ಲ.
ಹಾಯೋದೇನಿಲ್ಲ.
ಏನಿಲ್ಲ,
ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಫೈನಲ್ ದೇಡ್ ಬಂದ್ರೆ ಬಿಡ್ತೀನಿ.
ಒಂದೂವರೆ.
ಹಾಂ,
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
nine zero one nine four five zero four nine five.
Nine zero one nine four five zero four nine five. Okay, ನಿಮ್ಮ ಹೆಸರು?
Saibanna.
ಸಾಯಿಬಣ್ಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗೊಬ್ಬರ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ತುಂಬ ಅಲಂಕಾರ ಮಾಡ್ಕೊಂಡು ತಂದಿದ್ದಾರೆ ಇಲ್ಲಿ ಚೆನ್ನಾಗಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಲಕ್ಷ್ಮಣ ರೀ.
ಯಾವ್ರಣ್ಣ ನಿಮ್ಮದು?
ಅವರಳ್ಳಿ,
ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಅಫಜಲ್ಪುರ ತಾಲೂಕು.
ಕಲಬುರಗಿ ಜಿಲ್ಲೆ.
ಹಾಂ
ಓಕೆ. ವ್ಯಾಪಾರಕ್ಕೆ ತಂದಿರಣ್ಣ?
ಹಾಂ ರೀ.
ಏನು ಹೇಳ್ತಾರಣ್ಣ ವ್ಯಾಪಾರ?
ಒಂದು ಮೂವತ್ತು.
ಒಂದು ಲಕ್ಷ ಮೂವತ್ತು ಸಾವಿರ. ಹಲಿಯ ಹಲ್ಲಣ್ಣ?
ನಾಲ್ಕಲ್ಲಿ ಅವ್ರಿ.
ಎರಡು ಸೇಮಾ? ಗಳಕ್ಕೆಲ್ಲ ಹೆಂಗವಣ್ಣ?
ಚಲೋ ಅಣ್ಣ.
ಚಲೋ. ಎರಡು ಕಡೆ ರೂಢಿ ಅದಾವ?
ಹಾಂ ರೀ.
ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು. ಹಯದ್ಗೆ ಇದೇನಿಲ್ಲ.
ಏನಿಲ್ಲ ಅಣ್ಣ.
ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಒಂದು ಹತ್ತು ಬಂದ್ರೆ ಬಿಡ್ತೀನಿ ನಾ ಫೈನಲ್.
ಒಂದು ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine double six three four one zero two seven two.
ಹಾಂ, Okay. ನಿಮ್ಮ ಹೆಸರು ಅಂದ್ರೆ?
Lakshmana.
Lakshmana. Friends, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗೊಬ್ಬೂರು ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಮಂಜುನಾಥ್ ರೀ.
ಯಾವ್ರಣ್ಣ?
ಸೇನೂರ್,
ಯಾವ ತಾಲೂಕು ಅಂತ ಹೇಳ್ತಾರ? ಯಾವ ಜಿಲ್ಲೆ?
ಗುಲ್ಬರ್ಗ.
ಗುಲ್ಬರ್ಗ ತಾಲೂಕಾ?
ಹಾಂ ರೀ, ಗುಲ್ಬರ್ಗನೇ ಬರ್ತಾರೆ.
ಗುಲ್ಬರ್ಗನ ಬರ್ತದ. ಜಿಲ್ಲೆ ತಾಲೂಕು ಗುಲ್ಬರ್ಗ ಅಂತೆ.
ಏನ್ ಹೇಳ್ತಾನೆ ವ್ಯಾಪಾರ ಜೋಡಿ?
ಒಂದೂವರೆ.
ಒಂದ್ ಲಕ್ಷದ ಐವತ್ತು ಸಾವಿರ.
ಐವತ್ತು.
ಹಲ್ಲಣ್ಣ?
ಕಡಿಯಲ್ಲವ.
ಕಡೆಯಲು.
ಹಾಂ, ಚಲೋ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಚಲೋ. ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ರೂಢಿವ.
ಓಕೆ, ಹಾಯದ್ಗಿದ್ ಏನಿಲ್ಲ?
ಏ ಇಲ್ಲ ಇಲ್ಲ, ಯಾವ್ದಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಒಂದು ಇಪ್ಪತ್ತೈದು.
ಒಂದ್ ಲಕ್ಷ ಇಪ್ಪತ್ತೈದು.
ಇಪ್ಪತ್ತೈದು.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಆದ್ರೆ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
Six three six three seven four five seven five eight.
Friends, ಅಲ್ಲೊಂದು ಜೋಡಿ ಎತ್ತುಗಳು ತೋರಿಸಿದೆ ನಿಮಗೆ, ಅಣ್ಣವ್ರದ್ದು ಇದು ಕೂಡ. ಅಣ್ಣ, ಈ ಈ ಎತ್ತುಗಳು ಏನ್ ಜೊತೆಗೆ ಬರ್ತಾ ಅಂದಿರೋದು?
ಮೈಸೂರು ರೀ.
ಮೈಸೂರು ಕಿಲಾರಿನಾ? ಓಕೆ, ಮೈಸೂರು ಕಿಲಾರಿ ಎತ್ತು ನೋಡಿ.
ಮೈಸೂರು ಕಿಲಾರ್.
ಓಕೆ, ಈ ಜೋಡಿ ಅಣ್ಣ?
ಇವು ಬಿಜಾಪುರ ಕಿಲಾರ್ ರೀ.
ಬಿಜಾಪುರ ಕಿಲಾರಿ.
ಬಿಜಾಪುರ.
ಅಲ್ಲಿ ಮಾಡ್ಯಾವ್ರಿ?
ನಾಲ್ಕಲ್ಲ ಅವ್ರಿ.
ನಾಲ್ಕಲ್ಲಿ ಎರಡು ಸೇಮಾ?
ಎರಡು ಸೇಮ್ ನಾಲ್ಕಲ್ಲ.
ಗಳೆ ಎಲ್ಲ ರೂಢಿ ಮಾಡಿದ್ದೀರಾ?
ರೂಢಿ ಮಾಡಿ ರೂಢಿ ಮಾಡಿ.
ಓಕೆ, ಇಲ್ಲಿ ವ್ಯಾಪಾರ ತಂದಿರಣ್ಣ?
ಹಾಂ, ಮಾರ್ಲಕ್ ತಂದಿವ್ರಿ.
ಯಾರ ಬೇಳತ್ತಾರಣ್ಣ?
ಬೇಡಿಲ್ರಿ ನಾ.
ಇನ್ನು ಯಾರು ಬೇಡಿಲ್ಲ.
ಬೇಡಿಲ್ರಿ.
ಏನ್ ಹೇಳ್ತೀರಾ ವ್ಯಾಪಾರ?
ಒಂದು ಇಪ್ಪತ್ತು ರೀ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ. ಗಳೆ ಎಲ್ಲ ರೂಢಿ ಐತಾ?
ರೂಢಿ ಅವ್ರ ರೂಢಿ ಅವ್ರಿ.
ಎರಡು ಕಡೆ?
ಎರಡು ಕಡೆ.
ಓಕೆ, ಹಾಯದ್ಗೀದ್ ಏನಿಲ್ಲ.
ಏ ಇಲ್ಲ ಇಲ್ಲ ಇಲ್ಲ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಜೋಡಿ?
ಒಂದು ಹತ್ತು ಮಾತ್ರ ಬಿಡ್ತೀವಿ ರೀ. ಒಂದು ಹತ್ತು.
ಒಂದ್ ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಓಕೆ, ಅವಾಗಲೇ ನಂಬರ್ ಕೊಟ್ಟಿದ್ದಾರೆ ಅಣ್ಣವರು. ಫ್ರೆಂಡ್ಸ್ ಫ್ರೆಂಡ್ಸ್ ಗೊಬ್ಬೂರು ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗೊಬ್ಬೂರು ಜಾತ್ರೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಶಿವಶಂಕರ್.
ಶಿವಶಂಕರ್.
ಹಾಂ, ಸಿರ್ನ ಗುಲ್ಬರ್ಗ ಸಿರ್ನ.
ಯಾವ್ರಣ್ಣ? ಗುಲ್ಬರ್ಗ ಅದ.
ಹಾಂ ಹಾಂ, ವ್ಯಾಪಾರ ಮಾಡ್ತೀವಿ.
ಓಕೆ, ಇಲ್ಲಿ ವ್ಯಾಪಾರಕ್ಕೆ ತಂದಿರಣ್ಣ ಇವು? ಹ್ಮ್, ಯಾರ ಕೇಳ್ತಾರಣ್ಣ?
ಕೇಳ್ತಾರೆ.
ಎಷ್ಟು ದರ ಬೇಡ್ಯಾರಣ್ಣ?
ಅರವತ್ತು ಕೇಳ್ಯಾರ, ಅರವತ್ತು ಕೇಳ್ಯಾರ, ಅರವತ್ತು ಸಾವಿರ.
ಇದು ಒಂದು ಸಿಂಗಲ್ ಸಿಂಗಲ್ ಅರವತ್ತು ಕೇಳ್ಯಾರ.
ಹಾಂ,
ಜೋಡಿ ಏನ್ ಹೇಳ್ತೀರಣ್ಣ ವ್ಯಾಪಾರ?
ಜೋಡಿ ಒಂದು ದೀಡ್ ಒಂದು ಒಂದೂವರೆ ಸಾವಿರ, ಒಂದು ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷ. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ. ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ?
ಇದು ಜೋಡಿ ಒಂದು ನಲ್ವತ್ತು ಬಂದ್ರೆ ಬಿಡ್ತೀವಿ.
ಒಂದ್ ಲಕ್ಷ ನಲ್ವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಲ್ಲಿನ ಏನಣ್ಣ ಅದು?
ಹಾಂ, ಆರಲ್ಲಿ ಇದೆ.
ಆರಲ್ಲು. ಬೆಳಕೆಲ್ಲ ರೂಢಿ ಇದಾವ?
ರೂಢಿ ರೂಢಿ, ಎರಡು ಎರಡು ಕಡೆ ರೂಢಿ, ಏನಿಲ್ಲ.
ಎರಡು ಕಡೆ ರೂಢಿ ಅವಣ? ಹಾಯೋದು ಏನಿಲ್ಲ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
Nine double eight zero eight zero eight two five seven three seven.
Nine double eight. Friends, ಇಷ್ಟೆಲ್ಲ ಎತ್ಗಳು ತೋರಿಸ್ತಾ ಇದೀನಿ ನಿಮ್ಗೆ. ಅಲ್ಲಿ ಒಂದ್ ಜೋಡಿ ತೋರಿಸಿದೆ ಯಾವಾಗ್ಲೇ. ಅನ್ನೋರು ಎತ್ತಿನ ವ್ಯಾಪಾರ ಮಾಡ್ತಾರಂತೆ.
ಈ ಜೋಡಿ ಏನ್
ಇದು ಏನ್ ಜಾತ್ರೆಗೆ ಬರ್ತಾವಣ್ಣ ಇದು?
ಇದು ಮೈಸೂರು, ಮೈಸೂರು ಕಿಲ್ಲ.
ಮೈಸೂರು ಕಿಲಾರಿನಾ? ಓಕೆ, ಮೈಸೂರು ಕಿಲಾರಿ ಅಂತ ನೋಡಿ.
ಕೊಂಬು ಮಕ ಕಾಲಿಗಿಲ್ಲೆಲ್ಲ ಸುದ್ದಾಗಿದೆ ನೋಡಿ, ಚೆನ್ನಾಗಿದೆ ಜೋಡಿ. ಮೀಡಿಯಂ ಸೈಜ್ ಜೋಡಿ ಇದು. ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದು ಒಂದು ಅರವತ್ತೇಳು.
ಒಂದ್ ಲಕ್ಷ ಅರವತ್ತು ಸಾವಿರ. ಅಲ್ಲಣ್ಣ?
ಅಲ್ಲಿ ಆರಲ್ಲಿ.
ಆರಲ್ಲು. ಇವು ಎರಡು ಕಡೆ ರೂಢಿ ಅಣ್ಣ?
ಹಾಂ, ಎರಡನೇ ಕಡೆ ರೂಢಿ.
ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಏ ಕಟ್ಬೋದು.
ಹಾಯೋದ್ಗೆ ಏನಿಲ್ಲ.
ಆಯ್ತು, ಏನಿಲ್ಲ, ಹೆಣ್ಮಕ್ಳು ನೀರು ಕುಡ್ಸೋದು.
ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಇದು ಒಂದು ನಲ್ವತ್ತು ಬಂದ್ರೆ ಬಿಡುತ್ತೆ.
ಒಂದ್ ಲಕ್ಷ ನಲವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ನಲವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹತ್ರ ಏನಾದ್ರು ನಮ್ಮ ರೈತರು ಎತ್ತುಗಳು ತಗೊಂಡ್ಮೇಲೆ ಇಲ್ಲಿ ಊಡಿ ರೂಢಿ ಹೋಗ್ಬೋದಾ?
ಹಾಂ, ಇದೇ ಹುಡಿ ನೋಡಿ ಒಯ್ಬೋದು.
ಹಂಗೇನಾರು ಇದ್ರು ವಾಪಸ್
ಆ ಏನಾರು ಕುಂದಿರ್ಬೋದು, ಹೊಡ್ಡಿ ಕತ್ರ ವಾಪಸ್ ತಂದು.
ವಾಪಸ್. ಓಕೆ, ಎಲ್ಲ ಖಾತ್ರಿ ಹೇಳ್ತಾವ್ರ ನೋಡಿ ಎತ್ತಿನ.
ಆ ಇದ್ದಿದ್ದು ಜರ ಹಾಯ್ತಿತ್ತು ಅಂದ್ರೆ ಹೇಳ್ತೀವಿ ಫಸ್ಟಿಗೆ ಜರ ರಾಜ್ಯಕ್ಕೆಲ್ಲ ಸ್ವಲ್ಪ ರೂಢ ಬೀಳ್ತದ ಮಾಡ್ತಾರೆ.
ಹೌದು ಹೌದ್ರಿ, ಏನಿರೋದೆಲ್ಲ ಹೇಳ್ತೀರಾ?
ಹಾಂ, ಹೇಳ್ತೀವಿ ಅವ್ರಿಗೆ.
ಓಕೆ
ಏನಾರ ಅಕಸ್ಮಾತ್ ಕುಂದ್ರಿ ಬೀಳ್ತ ಏನಾರು ಅವ್ರ ನೆಲಕ್ಕೆ ಬೀಳತ್ತಾರೆ ತಂದು ವಾಪಸ್ ರಿಟರ್ನ್ ಮತ್ತೆ ಒಯ್ಯೋದು.
ಓಕೆ ಓಕೆ ಇದು ಸಿಂಗಲ್ ಅದ ಅಣ್ಣ?
ಹಾಂ, ಸಿಂಗಲ್ ಅದು.
ಇದು ಏನ್ ಜಾತ್ರೆ ಬರ್ತಾನ? ಕಿಲಾರಿನ?
ಬಿಜಾಪುರ.
ಬಿಜಾಪುರ್ ಕಿಲಾರಿ ಇದು. ಹ್ಞೂ, ಎಷ್ಟಲ್ಲಿಂದ ಐತಣ್ಣ ಇದು?
ಇದು ಕಡಿಯಲ್ಲ ಸಣ್ಣದು.
ಕಡೆ ಇಲ್ಲ. ಓಕೆ, ಗಳಕ್ಕೆ ಹೆಂಗೈತಣ್ಣ?
ಗಳಕ್ಕ ಜ ಬೇಕಾದಂಗ ಅದ.
ಚಲೋ ಅದಣ್ಣ?
ಹಾಂ ಹಾಂ, ಗಳಕ್.
ಗಳಕ್ಕೆ ಚಲೋ ಅದಣ್ಣ? ಎರಡು ಕಡೆ ರೂಢಿ ಅದ?
ಹಾಂ, ಎರಡು ಕಡೆ ರೂಢಿ.
ಓಕೆ, ಹಾಯೋದೇನಿಲ್ಲ.
ಏನಿಲ್ಲ.
ವ್ಯಾಪಾರ ಅಣ್ಣ?
ವ್ಯಾಪಾರ ಇದಕ್ಕೆ ಎಂಬತ್ತು ಸಾವಿರ.
ಎಂಬತ್ತು ಸಾವಿರ. ಎಷ್ಟು ಬಂದ್ರೆ ಬಿಟ್ಟಿದ್ದೇಣ ಫೈನಲ್?
ಇದು ಎಪ್ಪತ್ತು ಬಂದ್ರೆ ಬಿಡ್ತೀವಿ.
ಎಪ್ಪತ್ತು ಸಾವಿರ. ಫ್ರೆಂಡ್ಸ್, ಇದು ಒಂಟಿ ಎತ್ತು ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಐತಣ್ಣ?
ನಾ ಅದನ್ನು
ಇದೊಂದು ಇನ್ನೊಂದು ಒಂಟಿ ಎತ್ತಿದೆ, ನೋಡೋಣ ಬನ್ನಿ. ಇದಣ್ಣ?
ಇದನ್ನು ಒಂಟಿನೇ.
ಇದು ಒಂಟಿ. ಏನ್ ಹೇಳ್ತೀರಿ ವ್ಯಾಪಾರ?
ಇದಕ್ಕೆ
ಎಂಬತ್ತು. ಅಲ್ಲಣ್ಣ?
ಕಡಿಯಲ್ಲ.
ಕಡೆ ಇಲ್ಲ. ಗಳಕ್ಕೆಲ್ಲ ಹೆಂಗೈತಣ್ಣ? ಚಲೋ ಅದ? ಎರಡು ಕಡೆ ರೂಢಿ ಅದಣ್ಣ?
ಎರಡು ಕಡೆ.
ಓಕೆ, ಎರಡು ಕಡೆ ರೂಢಿ ಐತಿ ಅಂತ ನೋಡಿ. ಓಕೆ, ಸ್ವಲ್ಪ ಆಯ್ತದ ಅಣ್ಣ?
ಹಾ, ಇಲ್ಲ, ಸುಮ್ಮನೆ.
ಇಲ್ಲ. ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್ ಇದು?
ಲಾಸ್ಟ್ ಎಪ್ಪತ್ತೈದು ಬಂದು ಬಿಡು.
ಎಪ್ಪತ್ತೈದು. ಫ್ರೆಂಡ್ಸ್, ಇದು ಒಂಟಿ ಎತ್ತು ಎಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದ್ಸಲ ನಿಮ್ಮ ಮೊಬೈಲ್ ಮೊಬೈಲ್ ನಂಬರ್ ಹೇಳ್ಬಿಡೋಣ.
Nine double eight zero eight two five seven three seven.
Okay friends, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ವಿ ನಿಮಗೆ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಈ ಥರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹದ್ದಿಗಳ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಇಷ್ಟೆಲ್ಲ ಒಂದು ಎರಡು ದವಣಿ ಎತ್ತುಗಳು ಕಾಣ್ತಾ ಇದೆ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ನಿಮ್ಗೆಲ್ಲ ಎತ್ತುಗಳು ತೋರಿಸ್ತೀನಿ ಒಂದೊಂದು ಜೋಡಿಯಾಗಿ. ಇವ್ರು ಪರಿಚಯ ಮಾಡ್ಕೊಳ್ಳೋಣ ಫಸ್ಟ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನನ್ನ ಹೆಸರು ದುರ್ಗಪ್ಪ.
ದುರ್ಗಪ್ಪ. ಯಾವೂರು?
ನಮ್ದು ಅಳಂತಾಟ ಸರ್ಸಂಬ.
ಓಕೆ, ಯಾವ ಆಳಂದ್ ತಾಲೂಕಾ? ಕಲಬುರಗಿ ಜಿಲ್ಲೆ.
ಅಳಂತಾಟ ಸರ್ಸಂಬ. ಹಾಂ,
ಓಕೆ, ಎಷ್ಟು ಎತ್ತಂದ್ರಣ್ಣ ಈ ಜಾತ್ರೆ, ಗೊಬ್ಬರ ಜಾತ್ರೆಗ?
ಇಪ್ಪತ್ತೈದು ದನ.
ಇಪ್ಪತ್ತೈದು ದನ.
ಹಾಂ, ಇಲ್ಲ ಒಂದ್ಕ ಮೂವತ್ತಿದ್ದು ನಾಲ್ಕು ಮಾರ್ಯಾವ, ಇನ್ನ ಇಪ್ಪತ್ತೈದು ಅವ.
ಓ, ಇನ್ನು ಇಪ್ಪತ್ತೈದು ಉಳ್ದವ್ರಿ. ಓಕೆ,
ಹಾಂ, ರಾಮ್ ರಾಮ್. ಹ್ಞೂ,
ಏನ್ ಹೇಳ್ತೀರಣ್ಣ ಈ ಜೋಡಿ ಊರುಗಳು?
ಇವು ಒಂದು ಮೂವತ್ತು.
ಎರಡು ಜೋಡಿನಾ?
ಹಾಂ ಹಾಂ ಹಾಂ, ಅಲ್ಲ ಹಚ್ಚಿಲ್ರಿ ನಾ.
ಅದೊಂದು ಇದೊಂದು ಒಂದ್ ಲಕ್ಷ ಮೂವತ್ತು ಸಾವಿರ. ಹಲ್ಲಣ್ಣ? ಇನ್ನು ಹಲ್ ಮಾಡಿಲ್ಲ.
ಹ್ಞೂ, ಹಾಂ, ಗಳೆ ರೆಡಿ.
ಬೆಳೆ ಏನ ರೂಢಿ ಮಾಡಿರಣ್ಣ? ಎರಡು ಕಡೆ ರೂಢಿ ಇದಾವ?
ಹಾಂ, ಎರಡು.
ಓಕೆ ಫ್ರೆಂಡ್ಸ್, ಈ ಊರುಗಳು ಎರಡು ಕಡೆ ರೂಢಿ ಇರುತ್ತೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ ಅಣ್ಣವರು ಊರುಗಳು, ಏನ್ ಹೇಳ್ತಾರೆ ಕೇಳೋಣ.
ಹಾಂ,
ಅಣ್ಣ, ಈ ಜೋಡಿ ಏನ್ ಹೇಳ್ತಾರೆ ವ್ಯಾಪಾರ?
ಇವು ಒಂದು ಅರವತ್ತು ರೀ.
ಒಂದ್ ಲಕ್ಷ ಅರವತ್ತು ಸಾವಿರ. ಹಲ್ಲು ಎರಡಲ್ಲಿ ಎರಡು ಮಾಡಿ ಹಲ್ಲು.
ಅಲ್ಲಿ ಎರಡಲ್ಲ. ಹ್ಞೂ, ಎಲ್ಲ ಉಡಿ ಎರಡು ಕಡೆ.
ಬೆಳೆ ಏನೋ ರೂಢಿ ಮಾಡಿರಣ್ಣ? ಎರಡು ಕಡೆ ರೂಢಿ ಇದಾವ. ಹಾಯಾಗಿ ಇದೇನಿಲ್ಲ.
ಇಲ್ಲ ಇಲ್ಲ.
ಓಕೆ, ಈ ಏನ್ ಜೊತೆಗೆ ಬರ್ತಾವಣ?
ಎಲ್ಲ ಗಳೆ ಹೊಡಿತೇವ್ರಿ ಒಕ್ಕಲ್ತನ.
ಇಲ್ಲ, ಜಾತ್ರೆಗೆ ಏನ್ ಬರ್ತಾವ ಊರುಗಳು?
ಕಿಲಾರಿ ಕಿಲಾರಿ.
ಕಿಲಾರಿ. ಓಕೆ, ಕಿಲಾರಿ ಊರುಗಳು ಅಂತ ನೋಡಿ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇವು ಏನು ಒಂದು ಇಪ್ಪತ್ತೈದು ಮಂದಿ ಅವ್ರಿ.
ಒಂದ್ ಲಕ್ಷ.
ಇಪ್ಪತ್ತೈದು ಸಾವಿರ ಮಂದಿ ಅವ್ರಿ. ನಾವು ಹೇಳೋದು ಒಂದು ಅರವತ್ತು ಹೇಳ್ತೀವಿ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಅಂತ ನೋಡಿ. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೀನಿ ನಿಮ್ಗೆ. ಅಂದ್ರೆ ಒಂದ್ ಎರಡು ಜೋಡಿ ಮಾತ್ರ ತೋರ್ಸ್ಯಾರೆ, ಬಹಳಷ್ಟು ಎತ್ತುಗಳಿದೆ, ವ್ಯಾಪಾರ ಬರ್ತಿದೆ ಅವರಿಗೆ.
ಹ್ಞೂ, ಅವೆರಡು ನಮಗೆ ನೋಡ್ರಿ ಅವು ನಾವು.
ಒಂದ್ ಜೋಡಿ ತೋರಿಸ್ತೀರಾ? ಹಾ, ನೋಡಿ.
ಇವು ಒಂದು ತೊಂಬತ್ತು ರೀ.
ಒಂದ್ ಲಕ್ಷ ತೊಂಬತ್ತು ಸಾವಿರ. ಅಲ್ಲಣ್ಣ?
ಅಲ್ಲಿ ಬಾಯ್ ಮಾಡ್ಯಾವ.
ಬೈಬಿಡ ಬೆಳಕೆಲ್ಲ ಹೆಂಗ ಅಣ್ಣ?
ಹ್ಞೂ, ಎಲ್ಲ ಯಾಕೆ ಮರಕವ.
ಏಕ್ ನಂಬರಾ?
ಹ್ಞೂ, ಎರಡು ಗಾಡಿ.
ಎರಡು ಕಡೆ ರೂಢಿ ಅಣ್ಣ? ಓಕೆ, ಹಾಯೋದು ಏನಿಲ್ಲ.
ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ನೋಡಪ್ಪ, ದೇಡೂರು ಮಂದಿ.
ದೀಡ್ರ ಮುಂದೆ. ಓಕೆ, ಒಂದ್ ಲಕ್ಷದ ಐವತ್ತು ಸಾವಿರ ಮೇಲೆ ಅಂತಾರೆ ವ್ಯಾಪಾರ. ಫ್ರೆಂಡ್ಸ್, ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಗೊಬ್ಬರ ಜಾತ್ರೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಭೂತಾಳಿ ಪೂಜಾರಿ ರೀ, ಇಂಗಳಗಿರಿ.
ಯಾವ್ರಣ್ಣ? ಹಿಂಗಾಗಿ.
ಹಾಂ ರೀ,
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಅಫ್ಜಲ್ಪುರ ತಾಲೂಕು ರೀ, ಗುಲ್ಬರ್ಗ ಜಿಲ್ಲಾ ರೀ.
ಅಫ್ಜಲ್ಪುರ್ ತಾಲೂಕು, ಕಲಬುರಗಿ ಜಿಲ್ಲೆ. ಏನ್ ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
ಜೋಡಿ ಅಡಿಚಿ ಹೇಳಿದೇವೆ ರೀ.
ಅಡಿಚು.
ಹಾಂ ರೀ,
ಓಕೆ ಫ್ರೆಂಡ್ಸ್, ಈ ಜೋಡಿ ಎರಡ್ ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ. ಗಳಕ್ಕೆಲ್ಲ ಹೆಂಗೆ ಅವಣ?
ಬೆಳಗ್ಗೆ ಚಲೋ ರೀ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ?
ಹಾಂ, ಎರಡು ಕಡೆ.
ಹಾಯದ್ಗೆ ಏನಿಲ್ಲ.
ಇಲ್ಲ ಇಲ್ಲ.
ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಜೋಡಿ ಫೈನಲ್?
ಇವಕ್ಕೆ ರೀ, ಇವಕ್ಕೆ ಎರಡು ಇಪ್ಪತ್ತು ಬಿಡ್ತೇವೆ ರೀ ಬಂದ್ರೆ.
ಹಾ ರೀ, ಎರಡ್ ಲಕ್ಷ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎರಡ್ ಲಕ್ಷದ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಸೆವೆನ್ ಟೂ ರೀ, seven two five nine three five eight nine seven five.
Friends, Gobbur ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
చెప్పి అన్ని.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗೊಬ್ಬೂರು ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ಮ ಹೆಸರು ಹುಸೇನಿ ದುರ್ಗಪ್ಪ ಬಸವನಾಡ್ಸೋರು, ಬದ್ದಲಿ,
ಯಾವ್ರಣ್ಣ ನಿಮ್ದು? ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಅಕ್ಕಲಕೋಟೆ ತಾಲೂಕು, ಸೋಲಾಪುರ ಜಿಲ್ಲಾ.
ಸೋಲಾಪುರ ಜಿಲ್ಲೆ. ಓಕೆ ಫ್ರೆಂಡ್ಸ್, ಇವರು ಗೊಬ್ಬೂರು ಜಾತ್ರೆಗೆ ಮಹಾರಾಷ್ಟ್ರ ಕಡೆಯಿಂದ ಬಂದಿದ್ದಾರೆ ನೋಡಿ.
ಆರವ.
ಓಕೆ, ಆರದ ಅಂತ ನೋಡಿ. ಏನ್ ಹೇಳ್ತೀರಣ್ಣ ಈ ಜೋಡಿ ವ್ಯಾಪಾರ?
ಇವು ಒಂದು ಅರವತ್ತೈದು.
ಒಂದ್ ಲಕ್ಷ ಅರವತ್ತೈದು ಸಾವಿರ.
ಹಾಂ,
ಈ ಜಾತ್ರೆಗೆ ಏನ್ ಬರ್ತಾವ್ರಿ ಎತ್ತೆ?
ಇವು ಕಿಲಾರ್ದಾಗ ಜಾತಿದಾಗ ಬರ್ತಾವ್ರಿ.
ಕಿಲಾರಿ ಜಾತ್ರೆಗೆ ಬರ್ತಾವ್ರಿ.
ಹಾಂ, ಎಲ್ಲ ಎಡ್ಡಲ್ಲ.
ಹಲ್ಲು ರೀ? ಎರಡಲ್ಲಿ ಎರಡು ಸೇಮ್ ಅದಾವ.
ಹಾಂ, ಸೇಮ್ ಎಡ್ಡಲ್ಲ.
ಗಳಕ್ಕೆ ಹೆಂಗ ಅದಾವಣ?
ಬೆಳಕೆಲ್ಲ ಉಡಿವ, ಪಕ್ಕ ಉಡಿವವ್ರಿ ಇವು.
ಪಕ್ಕ ರೂಢಿದ ಅದಾವ. ಎರಡು ಕಡೆ ರೂಢಿ ಅದಾವ.
ಹಾಂ, ಎಡ್ಡು ಕಡೆ ಉಡಿವವ್ರಿ.
ಓಕೆ
ಬೆಕ್ಕಾದ ಉಡಲಾಕ ಯಾನ್ವಿ ಬೆಕ್ಕಾದ ಉಡಲಾಕ.
ಇಲ್ಲಿ ಬೇಕಾದ ಓಡಾಡಿ ನೋಡಿ ಒಯ್ಬೋದು.
ಹಾಂ,
ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಫೈನಲ ಒಂದು ನಲ್ವತ್ತೈದು ಬಂದ್ರೆ ಬಿಡುತ್ತೆ.
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಏನ್ ಹೇಳ್ತಾನ?
ಇವು ಒಂದು ಅರವತ್ತು.
ಒಂದ್ ಲಕ್ಷ ಅರವತ್ತು.
ಹಾಂ, ಅಲ್ಲ ಎರಡಲ್ಲ ಒಂದಲ್ಲ ಹಚ್ಚಿಲ್ಲ.
ಅಲ್ಲಣ್ಣ, ಒಂದ್ ಅಲ್ಲಿ ಮಾಡೈತೆ, ಒಂದ್ ಮಾಡಿಲ್ವಾ? ಗಳೆ ಏನಾರು ರೂಢಿ ಅದಾವ?
ಹಾಂ, ದೀಡು ಎರಡು. ಆ ಉಡಿ ಅವ್ರಿ ಇವು ಎರಡು ಕಡೆ
ಎರಡು ಕಡೆ ಚಕಡಿ ಅಷ್ಟೇ ಹೋಗ್ತಾವ, ಎಲ್ಲ ಕಡೆ ಹೋಗ್ತಾವ?
ಎಲ್ಲ ಗಳ್ಯಾ ಇಳೆ ಎಲ್ಲ ನಡೆದಿವ.
ಎಲ್ಲ ಎರಡು ಕಡೆ ರೂಢವ.
ಹಾಂ, ಎರಡು ಕಡೆ.
ಓಕೆ, ಎಷ್ಟು ಬಂದ್ರೆ ಬಿಡ್ತಾಣ ಈ ಜೋಡಿ ಫೈನಲ್?
ಫೈನಲ ಒಂದು ಇಪ್ಪತ್ತು ಬಂದ್ರೆ ಬಿಡ್ತ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಊರುಗಳು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಇಪ್ಪತ್ತು ಸಾವಿರ.
ಈ ಜೋಡಿ ಏನ್ ಹೇಳ್ತಾರಣ್ಣ?
ಇವು ಒಂದು ಎಂಬತ್ತೈದು.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಾರೆ. ಇದು ಇವು ಕಿಲಾರಿಯಾಗಿ ಬರ್ತಾವಣ್ಣ?
ಇವು ಆರ ಆರಲ್ಲ ಅವ್ರಿ. ಹಾಂ, ಕಿಲಾರಿ ಅವ್ರಿ.
ಓಕೆ, ಆರಲ್ಲ?
ಆರಲ್ಲ ಅವು ಇವು ಎರಡು ಸೇಮ್ ಎರಡು.
ಎರಡು ಎರಡು ಸೇಮ್ ಆರಲ್ಲ. ಬೆಳಗ್ಗೆ ಹೆಂಗ ಅಣ್ಣ?
ಕಳಕ್ಕೆ ಎಲ್ಲ ನಡೆದಿವ ಅವ್ರಿ ಇವು ಎರಡು ಕಡೆ.
ಎರಡು ಕಡೆ. ಓಕೆ, ಇರೋದು ಒದೇದು ಹಾಯೋದು ಯಾವುದಿಲ್ಲ,
ಯಾವ ಬಿ ಗರೀಬ ಅವ ಎರಡು ಬಿ.
ಎರಡು ಗರೀಬ್ ಅದಾವ.
ಹ್ಞೂ,
ಓಕೆ, ಎಷ್ಟು ಬಂದು ಬಿಡ್ತೇನೆ ನಾವು?
ಈ ಫೈನಲ್ ಅಂದರೆ ಒಂದು ನಲ್ವತ್ತು ಬಂದರೆ ಬಿಡ್ತಾರೆ.
ಫೈನಲ್ ಒಂದ್ ಲಕ್ಷ ನಲವತ್ತು ಸಾವಿರ.
ಹಾಂ, ಒಂದು ಲಕ್ಷ.
ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ಒಂದ್ ಲಕ್ಷ ನಲವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೀನಿ ಅಣ್ಣವರು. ಇವರು ಅಣ್ಣ, ನಿಮ್ದು ಮೊಬೈಲ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೇವಲ್ಲ.
ಹೇಳ್ರಿ, ಅಲ್ಲೇ ನಿಂತ್ಕೊಳ್ರಿ.
ಎಂಟು ಡಬಲ್ ಜೀರೋ
ಎಂಟು ಡಬಲ್ ಜೀರೋ
ಸಾತ್ ಸಾ ಏಳು ಆರು ಮೂರು ನಾಲ್ಕು ಎರಡು ನಾಲ್ಕು ಏಳು.
ಏಳು ಆರು ಮೂರು ನಾಲ್ಕು ಎರಡು ನಾಲ್ಕು ಏಳು. ನಿಮ್ಮ ಹೆಸರು ಹುಸೇನ್.
ಹುಸೇನಿ ದುರ್ಗಪ್ಪ ಬಸವನಾಡ್ಸವ್ರು.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರಿಗಳು ತಂದಿದ್ದಾರೆ ಬ್ರದರ್. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಹನುಮಂತಣ್ಣ.
ಹನುಮಂತ.
ಹಾಂ ಅಣ್ಣ.
ಯಾವ್ರಣ್ಣ?
ಸ್ಟೇಷನ್ ಅಣ್ಣಪುರ ಅಣ್ಣ.
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಅಫ್ಜಲ್ಪುರ ತಾಲೂಕು, ಕಲಬುರಗಿ ಜಿಲ್ಲೆ ಅಣ್ಣ.
ಅಫ್ಜಲ್ಪುರ್ ತಾಲೂಕು, ಕಲಬುರಗಿ ಜಿಲ್ಲೆನಾ?
ಸ್ಟೇಷನ್ ಅಣ್ಣಪುರ ಅಣ್ಣ.
ಇವು ವ್ಯಾಪಾರಕ್ಕೆ ತಂದಿರಣ್ಣ?
ಹಾಂ ಅಣ್ಣ.
ಏನೆಲ್ಲಿ ಅಣ್ಣ?
ಅಲ್ಲ ಹಚ್ಚಿಲ್ಲ ಅಣ್ಣ ಇನ್ನು.
ಇನ್ನೂ ಅಲ್ಲಿ ಮಾಡಿಲ್ಲ, ಹಾಲಲ್ಲ?
ಇಲ್ಲ.
ಬೆಳೆ ಏನಾರು ರೂಢಿ ಮಾಡಿರಣ್ಣ?
ಹಾಂ, ಗಳೆ ಹೊಡೆದವಣ.
ಓಕೆ, ಎರಡು ಕಡೆ ರೂಢಿ, ಒಂದ್ ಕಡೆನಾ?
ಎರಡು ಕಡೆ ಹೊಡೆದವಣ.
ಎರಡು ಸೈಡ್ ಹೋಗ್ತಾವ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದಾ?
ಹಾಂ ಅಣ್ಣ. ಹಾಂ ಅಣ್ಣ.
ಓಕೆ, ವ್ಯಾಪಾರ ಅಣ್ಣ?
ಇವಕ್ಕೊಂದು ಎಂಬತ್ತೇಳು ಅಣ್ಣ.
ಒಂದ್ ಲಕ್ಷ ಎಂಬತ್ತು ಸಾವಿರ ಅಣ್ಣ ಜೋಡಿ.
ಹಾಂ ಅಣ್ಣ. ಹಾಂ ಅಣ್ಣ.
ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಏನು ದೇಡ್ ಬಂದ್ರೆ ಬಿಡ್ಬೋದು ಅಣ್ಣ.
ದೀಡ್.
ಹಾಂ ಅಣ್ಣ.
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine double zero nine seven nine.
friends, ಇಲ್ಲಿ ನಮ್ಮ ಗೊಬ್ಬೂರು ಜಾತ್ರೆಯಲ್ಲಿ ನಮ್ಮ ಬಂದಿದ್ದಾರೆ ನೋಡಿ ಚಿಕ್ಕ ರೈತರು. ಇವ್ರ ಪರಿಚಯ ಮಾಡ್ಕೊಡ್ತೀನಿ ನಿಮ್ಗೆ. ಒಂದ್ ಜೋಡಿ ಎತ್ತುಗಳು ತಂದಿದ್ದಾರೆ, ಒಳ್ಳೆ ಅಲಂಕಾರದ ಜೊತೆ ಬಂದಿದ್ದಾರೆ ಇವರು. ಅಣ್ಣ ನೀನು ಅಲಂಕಾರ ಮಾಡ್ಕೊಂಡಿಲ್ಲ ಅಲ್ಲ, ಏನಾರು ಹಚ್ಕೋಬೇಕಿಲ್ಲ ಗೊಂಡಿ ಗಿಂಡೆ? ಹಾ, ಓಕೆ. ಫಸ್ಟ್ ನಿಮ್ಗೆ ಎತ್ತುಗಳು ಹೋರಿಗಳು ತೋರಿಸ್ತೀನಿ. ಈ ತರ ಇದೆ ನೋಡಿ, ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಇದು ಕೂಡ ತೋರಿಸ್ತೀನಿ ನಿಮ್ಗೆ.
ಓಕೆ ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸುಫಿಯಾನ್.
ಹಾ, ಸುಫಿಯಾನ್.
ಸುಫಿಯಾನ್.
ಓಕೆ, ಯಾವೂರು?
ಚಟ್ರಿಕಿ ಚಟ್ರಿಕಿ.
ಚಟ್ರಿಕಿ. ಓಕೆ, ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಹೇಳ್ತೀರಾ ಹೇಳಿ?
ಸಿಂದಗಿ ತಾಲೂಕು, ಜಿಲ್ಲಾ ವಿಜಯಪುರ.
ಸಿಂದಗಿ ತಾಲೂಕು, ಜಿಲ್ಲೆ ವಿಜಯಪುರ. ಓಕೆ, ಸಾಲಿಗೆ ಹೋಗ್ತೀರಾ?
ಹ್ಞೂ.
ಎಷ್ಟನೇ ತೋತೀರಾ?
ಆರನೇ.
ಆರನೇತೆ. ಸಾಲಿಗೆ ಹೋಗ್ರಿ, ಆಮೇಲೆ ಏನಾರು ಮಾಡ್ಬೋದು. ಹಾ, ಏನೈತ್ರಿ ವ್ಯಾಪಾರ?
ಒಂದು ಇಪ್ಪತ್ತೈದು.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ. ಕಡಿಮೆ ಬಿಡ್ತೀರಾ? ಇಲ್ಲ?
ಒಂದ್ ಲಕ್ಷ ಆದ್ರೆ
ಓಕೆ, ಹಲ್ಲು ಎರಡಲ್ಲ?
ಅಲ್ಲಿ ಎರಡಲ್ಲಿ.
ಎರಡು ಸೇಮ್ ಎರಡು ಅದಾವ. ಗಳಕ್ಕೆ ಹೆಂಗ ಅಣ್ಣ?
ಎರಡು ತಲೆ. ಎರಡು.
ಚೆನ್ನಾಗವ? ಎರಡು ಕಡೆ ರೂಢಿವ ಒಂದ್ ಕಡೆ?
ಎರಡು ಕಡೆ.
ಎರಡು ಕಡೆ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಒಂದು ಇಪ್ಪತ್ತು.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ.
ಬರೀ ಐದೇ ಸಾವಿರ ಬಿಡ್ತೀರಾ?
ಹ್ಞೂ
ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ.
ಹ್ಞೂ ಹ್ಞೂ Double nine seven double two six seven six zero four.
Double nine seven double two six seven six zero four. Okay friends, ಈ ಜೋಡಿ ಹೋರಿಗಳು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ ಅಣ್ಣ ಹೇಳಿದ್ದಾನೆ. ಬರ್ಲಣ್ಣ? ಫ್ರೆಂಡ್ಸ್, ಇಲ್ಲಿ ಒಂದು ದೋಣಿ ಎತ್ತು ಕಾಣ್ತಾ ಇದೆಯಲ್ಲ, ಇವೆಲ್ಲ ಎತ್ತುಗಳು ಇವರು ಅಣ್ಣವರು ಎತ್ತಿನ ವ್ಯಾಪಾರ ಮಾಡ್ತಾರೆ ಅಣ್ಣವರು. ಇಷ್ಟೆಲ್ಲ ಎತ್ತುಗಳು ತಂದಿದ್ದಾರೆ ಇಲ್ಲಿ ಗೊಬ್ಬೂರು ಜಾತ್ರೆಯಲ್ಲಿ. ಇವ್ರು ಪರಿಚಯ ಮಾಡ್ಕೊಳ್ಳೋಣ ಫಸ್ಟ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬಾಬು ಲಾಲ್ಸಂಜಿ.
ಬಾಬು.
ಲಾಲ್ಸಂಜಿ.
ಯಾವ್ರಣ್ಣ?
ಚಟ್ರಿಕಿ.
ಚಟ್ರಿಕಿ.
ಹಾಂ.
ಓಕೆ, ಎಷ್ಟು ಜೋಡಿ ತಂದಿರಣ್ಣ ಅಲ್ಲಿ ಗೊಬ್ಬೂರು ಜಾತ್ರೆಗ?
ಒಂದು ಏಳು ಜೋಡಿ ತೊಗೊಂಬಂದಿವಿ.
ಏಳು ಜೋಡಿ ಅಂದ್ರೆ ಹದಿನಾಲ್ಕು ಎತ್ತು ತಂದಿದ್ದೀರಾ.
ಹಾಂ, ಹದಿನಾಲ್ಕು.
ಓಕೆ, ಈ ಜೋಡಿ ಏನ್ ಹೇಳ್ತೀರಣ್ಣ ವ್ಯಾಪಾರ?
ಈ ಜೋಡಿ ನೋಡ್ರಿ, ಇವಕ್ಕ ಒಂದು ಏಕ್ ದಾ ಹೇಳ್ತಾರೆ.
ಒಂದ್ ಲಕ್ಷ ಹತ್ತು ಸಾವಿರ.
ಹಾಂ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾರೆ. ಅಲ್ಲಣ್ಣ
ಎಲ್ಲ ಬಾಯಿ ಮಾಡಿದೇವ್ರಿ.
ಬೈ ಬಿಡವ.
ಹ್ಞೂ.
ಬೆಳಕೆಲ್ಲ ಹೆಂಗ ಅಣ್ಣ?
ಗಳಕ್ಕೆ ಎರಡು ಕಡೆ ಬೇಕಾದ ಕಡೆ.
ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಚೇಂಜ್ ಮಾಡಿ.
ಹಾಯಾಗಿ ಏನಿಲ್ಲ.
ಏನೂ ಇಲ್ಲ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಈಗ ತೊಂಬತ್ತು ಮಂದಿ ಬಿಡ್ತಾರೆ.
ತೊಂಬತ್ತು ಸಾವಿರ.
ಹಾಂ.
ಫ್ರೆಂಡ್ಸ್, ಈ ಜೋಡಿ ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ.
ಸಿಂಗಲ್ ಇದೆ ಇದು.
ಫ್ರೆಂಡ್ಸ್, ಇದು ಸಿಂಗಲ್ ಇದೆ ಎತ್ತು.
ಹಾಂ.
ಇದೇನ್ ಹೇಳ್ತಾರೆ ಕೇಳೋಣ. ಇದು ಸಿಂಗಲ್ ಅದ ಅಣ್ಣ?
ಹಾಂ ರೀ.
ಏನ್ ಹೇಳ್ತೀರಿ ವ್ಯಾಪಾರ?
ಇದಕ್ಕೆ ಅರವತ್ತೆರಡು.
ಅರವತ್ತೆರಡು ಸಾವಿರ. ಇದು ಜವಾರಿಗೆ ಬರ್ತದ ಅಣ್ಣ?
ಹಾಂ, ಜವಾರಿ.
ಹಲ್ಲು ನಾಲ್ಕಲ್ಲು.
ಅಲ್ಲ, ನಾಲ್ಕಲ್ಲಿ.
ಓಕೆ,
ಹ್ಞೂ, ನಾಲ್ಕಲ್ಲಿ.
ಬೆಳಕ್ ಹೆಂಗೈತಣ್ಣ?
ಗಳಾಗ ಬೇಕಾದ ಹುಡ್ಲಿ.
ಬೇಕಾದಂಗೆ ಎರಡು ಕಡೆ ರೂಢಿ ರೂಢಿ ಐತಾ? ಒಂದ್ ಸೈಡ?
ಹಾಂ, ಎರಡು ಸಡಿ.
ಎರಡು ಸೈಡ್.
ಹಾಂ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಐವತ್ತಾದ್ರೆ ಬಿಡ್ತಾರೆ, ಇಲ್ಲಿ ಇಲ್ಲ.
ಐವತ್ತು ಸಾವಿರ.
ಹ್ಞೂ.
ಫ್ರೆಂಡ್ಸ್, ಇದು ಸಿಂಗಲ್ ಎತ್ತು ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಇದು ಎರಡು ಜೋಡಿನಾ ಒಂಟಿ ಐತಣ್ಣ?
ಹಾಂ, ಜೋಡಿ ಜೋಡಿ.
ಇವು ಎರಡು ಜೋಡಿನಾ? ಇದೊಂದು ಇದೊಂದಾ?
ಎರಡು ಅಣ್ಣ ತಮ್ಮ ಇವು. ಹಾಂ, ಎರಡು ಜೋಡಿನೇ.
ಓಕೆ, ಏನಾಯ್ತಣ್ಣ ಜೋಡಿದು?
ಈಗ ಏಕ್ ಸಾಠ್ ಹೇಳಿದ.
ಏಕ್ ಸಾಟ್.
ಹಾಂ.
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಅರವತ್ತು ಸಾವಿರ ಹೇಳ್ತಾರೆ. ಅಲ್ಲಣ್ಣ ಎರಡು ನಾಲ್ಕಲ್ಲ?
ಅಲ್ಲ, ನಾಲ್ಕಲ್ಲಿ ನಾಲ್ಕಲ್ಲಿ. ಎರಡು ನಾಲ್ಕಲ್ಲಿ.
ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಾಗ ಬೆಕ್ಕದ ಹೂಡ್ಲಿ ಹೂಡಿ ರೊಕ್ಕ ಕೊಡ್ಲಿ.
ಬೇಕಾದಂಗೆ ಹೂಡಿದ್ರು ನೋಡಿ ಹೋಗ್ಬೋದು.
ಹ್ಞೂ, ಹೂಡಿ ರೊಕ್ಕ ಕೊಡ್ಲಿ.
ಓಕೆ, ಹೂಡಿ ರೊಕ್ಕ ಕೊಡ್ಬೋದು ಅಂತ ಒಂದು ಖಾತ್ರಿ ಹೇಳ್ತಿದ್ದಾರೆ.
ಹಾಂ.
ಓಕೆ, ಎಷ್ಟು ಬಂದ್ರೆ ಬಿಡ್ತಾಣ ಫೈನಲ್ ಈ ಜೋಡಿ?
ಫೈನಲ್ ಒಂದು ಮೂವತ್ತಾದ್ರೆ ಕೊಡ್ತೀನಿ ರೀ.
ಒಂದ್ ಲಕ್ಷ ಮೂವತ್ತು ಸಾವಿರ.
ಹಾಂ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಫ್ರೆಂಡ್ಸ್, ಇದು ಕೂಡ ಸಿಂಗಲ್ ಇದೆ ಎತ್ತು. ಏನ್ ಹೇಳ್ತಾನೆ ವ್ಯಾಪಾರ ಇದಕ್ಕೆ?
ಈಗ ಎಂಬತ್ತೆರಡು.
ಎಂಬತ್ತೆರಡು. ಹಲ್ಲು ಬಾಯ್ ಬಿಡೋದಾ?
ಅಲ್ಲಿ ಬಾಯಿ ಮಾಡಿದೆ. ಹಾಂ.
ಹ್ಞೂ, ಗಳಕ್ಕೆ ಹೆಂಗೈತಣ್ಣ?
ಗಳಾಗ ಬೆಕ್ಕಾದ ಹೂಡಿ ರೊಕ್ಕ ಕೊಡ್ಲಿ, ಎಂಟು ದಿನ ಬಿಟ್ಟು.
ಬೇಕಾದ ಹುಡಿ. ಓಕೆ,
ಹ್ಞೂ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಇದು?
ಈಗ ಅರವತ್ತೈದು ಆದ್ರೆ ಕೊಡ್ತೀನಿ ಲಾಸ್ಟ್.
ಅರವತ್ತೈದು.
ಹ್ಞೂ.
ಫ್ರೆಂಡ್ಸ್, ಇದು ಒಂಟಿ ಎತ್ತು ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇವು ಎರಡು ಜೋಡಿನಾ?
ಹಾಂ, ಜೋಡಿ.
ಇದೊಂದು ಅದೊಂದು.
ಹಾಂ.
ಹಾಂ, ಏನು ಎಲ್ಲಿದೆ ಅಣ್ಣ ಇವು?
ಆರಲ್ಲಿ.
ಆರಲ್ಲಿ ಎರಡು ಸೇಮಾ?
ಹಾಂ, ಎರಡು ಸೇಮ್.
ಹ್ಞೂ, ಗಳಕ್ಕೆ ಹೆಂಗ ಅಣ್ಣ?
ಗಳಾಗ ಹೂಡಿ ರೊಕ್ಕ ಕೊಡ್ರಿ, ಒಂದು ತಿಂಗಳು ಗ್ಯಾರಂಟಿ ಕೊಡ್ತಾ.
ಒಂದು ತಿಂಗಳಿಗೆ ಗ್ಯಾರಂಟಿ ಕೊಡ್ತೀರಾ?
ಹಾಂ.
ರೂಢಿ ನೋಡಿ ಒಯ್ಬೋದು ಅಂತೀರಾ?
ಹಾಂ, ಬೇಕಾದ್ರೆ ಒಯ್ಲಿ.
ಓಕೆ, ಎರಡು ಕಡೆ ರೂಢಿ ಅವ, ಒಂದ್ ಸೈಡ್ ಅವ?
ಒಂದು ಸೈಡ್.
ಒಂದೇ ಸೈಡ್ ಹೆಂಗ ಹಂಗೆ ಹೋಗ್ತಾವ.
ಈಗ ಹ್ಯಾಂಗ ಹಿಂಗೆ. ಹಾಂ.
ಫ್ರೆಂಡ್ಸ್, ಈ ಜೋಡಿ ಒಂದೇ ಸೈಡ್ ರೂಢಿ ಐತಂತೆ. ಆ ವ್ಯಾಪಾರ ಏನ್ ಹೇಳ್ತೀರಾ?
ಒಂದು ಅರವತ್ತು.
ಒಂದ್ ಲಕ್ಷ ಅರವತ್ತು ಸಾವಿರ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಹ್ಞೂ. ಒಂದು ಮೂವತ್ತು.
ಒಂದ್ ಲಕ್ಷ ಮೂವತ್ತು ಸಾವಿರ.
ಹಾಂ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತೆ. ಇನ್ನೊಂದ್ ಎರಡು ಜೋಡಿ ಇದೆ, ನೋಡೋಣ ಬನ್ನಿ. ಈ ಜೋಡಿ ಅಣ್ಣ
ಎರಡು ಇಪ್ಪತ್ತು.
ಎರಡ್ ಲಕ್ಷ ಇಪ್ಪತ್ತು ಸಾವಿರ.
ಹಾಂ.
ಓಕೆ ನೋಡಿ, ಎರಡು ಎರಡು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ. ಮೀಡಿಯಂ ಮೀಡಿಯಂ ಸೈಜ್ ಜೋಡಿ ಇದು.
ಕಾಲ ಪಿಲ ಬೆಕ್ಕದ್ ನೋಡ್ಲಿ ಸರ್.
ಹಾ,
ಸರ್ಕ ಬೇಡ.
ಗಳಕ್ಕೆ ಹೆಂಗ ಅಣ್ಣ?
ಗಳ ಬ್ಯಾ ಹೂಡೆ ರೊಕ್ಕ ಕೊಡ್ಲಿ.
ಹೆಂಗ ಅಣ್ಣ?
ಗಳಾಗ ಬೆಕ್ಕದ್ ಹೂಡ್ಲಿ.
ಎರಡು ಕಡೆ ರೂಢಿ ಅವ?
ಹ್ಞೂ, ಎರಡು ಕಡೆ.
ಓಕೆ, ಅಲ್ಲಣ್ಣ ಹಲ್ಲು
ಸಾಲ. ಹಾಂ. ಹಲ್ಲು ಆರಲ್ಲಿ ಚೊಕ್ಕ.
ಆರಲ್ಲ ಏನು ಬಾಯ್ ಬಿಡು?
ಇಲ್ಲ, ಆರಲ್ಲಿ.
ಆರಲ್ಲು.
ಹ್ಞೂ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಜೋಡಿ?
ಹಾಂ, ಎರಡು ಲಕ್ಷ ಬಂದ್ರೆ ಬಿಡ್ತಾ.
ಎರಡು ಲಕ್ಷ.
ಹಾಂ.
ಓಕೆ ಫ್ರೆಂಡ್ಸ್, ಈ ಜೋಡಿ ಎರಡು ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಜೋಡಿ ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಅಣ್ಣ
ಈ ಜೋಡಿಗೆ ನೋಡ್ರಿ ಒಂದು ಅರವತ್ತು ಹೇಳ್ತಾರಿ.
ಒಂದ್ ಲಕ್ಷ ಅರವತ್ತು ಸಾವಿರ.
ಹಾಂ.
ಅಲ್ಲಣ್ಣ ಬೈಗುಡವಾ?
ಅಲ್ಲ, ಬಾಯಿ ಮಾಡಿದ್ದೆವು ಸರ. ಹ್ಞೂ, ಬಾಯಿ ಬಿಡಿದ್ದೆವು.
ಬೈಗುಡೆ ಅಂತ ನೋಡಿ.
ಹಾಂ.
ಗಳಕ್ಕೆ ಹೆಂಗ ಅಣ್ಣ ಇವು?
ಗಳಾಗ ಹೂಡಿ ಏನಾರ ಪಾರ್ಟಿ ಸೀದಾ ಮನೆ ತಂದು ಕಟ್ಲಿ.
ಆಯ್ತು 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 ಆಯ್ತು. ಎರಡು ಕಡೆ ರೂಢಿ ಇದಾವಣ್ಣ?
ಹಾಂ, ರೂಢಿ.
ಓಕೆ, ಹಾಯದ್ ಗೀಯದ್ ಏನಿಲ್ಲ.
ಹಾಂ, ಹೇಳ್ರಿ.
ಎಷ್ಟು ಬಂದ್ರೆ ಬಿಡ್ತೀನ ಫೈನಲ್?
ಫೈನಲ್ ಏಕ ವೀಸ್ ಆದ್ರೆ ಕೊಡ್ತಾ, ಒಂದು ಇಪ್ಪತ್ತು.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ಗಳು ತೋರಿಸಿದ್ದು ನಿಮ್ಗೆ. ಒಂದು ಏಳು ಜೋಡಿ ಎತ್ಗಳು ಇದೆ ಅಂತ ಹೇಳಿದ್ರು ಅವರು. ಅಣ್ಣ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
ಹಾಂ, ಬರ್ರಿ. ಬಾಬು ಲಾಲ್ಸಿಂಗಿ, ಸಾಕಿನ್ ಚಟ್ರಿಕಿ.
ಹಾಂ ರೀ. ಹಾಂ
ಮೊಬೈಲ್ ನಂಬರ್ ತಗೋರಿ.
ಹೇಳ್ರಿ.
Nine one zero eight zero three nine seven zero six.
ಹಾಂ ಹಾಂ Okay ಫ್ರೆಂಡ್ಸ್, ಇಷ್ಟು ಇಲ್ಲಿ ಒಂದಿಷ್ಟು ಎತ್ತುಗಳು ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟೆಲ್ಲ ಎತ್ತುಗಳು ಬ್ರದರ್ ತಂದಿದ್ದಾರೆ ಇಲ್ಲಿ ಗೊಬ್ಬರ ಜಾತ್ರೆಯಲ್ಲಿ. ಬ್ರದರ್ ಎತ್ತಿನ ವ್ಯಾಪಾರ ಮಾಡ್ತಾರೆ. ಏನ್ ಹೇಳ್ತಾರೆ ಕೇಳೋಣ ಒಂದೊಂದು ಜೋಡಿಯಾಗಿ ಮಾಹಿತಿ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮೋಶಿನ್.
ಮೊಹಸಿನ್. ಯಾವ್ರಣ್ಣ ನಿಮ್ದು?
ಚಟ್ರಿಕ್,
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಸಿಂದಗಿ ತಾಲೂಕು, ಜಿಲ್ಲೆ ಬಿಜಾಪುರ.
ವಿಜಯಪುರ ಜಿಲ್ಲೆ, ಸಿಂದಗಿ ತಾಲೂಕ.
ಹಾಂ,
ಓಕೆ, ಎಷ್ಟ್ ದಿವಸ ಆಯ್ತಣ್ಣ ಇಲ್ಲಿ ಜಾತ್ರೆಗೆ ಬಂದು ಗೊಬ್ಬರ ಜಾತ್ರೆಗೆ?
ಇಲ್ಲಿ ಎರಡು ದಿವಸ ಆಯ್ತು.
ಎರಡು ದಿವಸ ಆಯ್ತಣ್ಣ. ಇನ್ನು ಎಷ್ಟು ದಿವಸ ಇರ್ಬೋದಣ್ಣ ಜಾತ್ರೆ ಇದು?
ಇನ್ನೂ ಎರಡು ಮೂರು ದಿವಸ ಇರ್ಬೋದು.
ಎರಡು ಮೂರು ದಿವಸ ಲಾಸ್ಟ್ ಅಂತೀರಾ? ಓಕೆ, ಎಷ್ಟು ಜೋಡಿ ಎತ್ತು ತಂದಿರಣ್ಣ ಈ ಜಾತ್ರೆಗ?
ಅಂದ್ರೆ ಎಂಟು ಜೋಡಿ ತಂದಿದ್ವಿ.
ಎಂಟು ಜೋಡಿ ಅಂದ್ರೆ ಹದಿನಾರು ಎತ್ತು ತಂದಿದ್ದೀರಾ?
ಹಾಂ ಹಾಂ,
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ತೋರಿಸ್ತೀನಿ ನಿಮಗೆ. ಒಂದೊಂದು ಜೋಡಿಯಾಗಿ ತೋರಿಸ್ಕೊಂಡು ಹೋಗ್ತೀನಿ. ಈ ಥರ ಇದೆ ನೋಡು, ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಎತ್ತು ಕೂಡ ನಿಮ್ಗೆ ತೋರಿಸ್ತೀನಿ. ಇದು ಕೂಡ ಚೆನ್ನಾಗಿದೆ ನೋಡಿ. ಕಾಲು ಕೂಡ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಾಲ್ಕು ಕಾಲು ಕೂಡ ಚೆನ್ನಾಗಿದೆ. ಅಣ್ಣ, ಏನ್ ಹೇಳ್ತೀರಾ ಜೋಡಿ ವ್ಯಾಪಾರ?
ಒಂದು ಎಂಬತ್ತು ಹೇಳ್ತೀವಿ ರೀ.
ಒಂದ್ ಲಕ್ಷ ಎಂಬತ್ತು ಸಾವಿರ.
ಹಾಂ, ಕಡೆಯಲ್ಲಾಗ ರೀ.
ಅಲ್ಲಣ್ಣ ಕಡೆ ಅಲ್ಲ, ಬಾಯ್ ಬಿಡವ.
ಹಾಂ,
ಓಕೆ, ಬೆಳಕೆಲ್ಲ ಹೆಂಗಣ್ಣ?
ಬೆಳಗ್ಗೆಲ್ಲ ಚೆನ್ನಾಗವ್ರಿ.
ಚೆನ್ನಾಗ ಎರಡು ಕಡೆ ರೂಢಿ ಅವಣ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಎರಡು ಕಡೆ ನಡೀತಾರೆ. ಎರಡು ಕಡೆ ಒಂದು ಅರವತ್ತು ಬಂದ್ರೆ ಬಿಡ್ತೀವಿ ರೀ.
ಅಣ್ಣ ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್? ಒಂದ್ ಲಕ್ಷ ಅರವತ್ತು ಸಾವಿರ.
ಹಾಂ
ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ಒಂದ್ ಲಕ್ಷ ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಇದೇ ಒಂಟಿ ಅದ ಅಣ್ಣ?
ಹಾಂ, ಹೊಂಟೀರಿ.
ಸಿಂಗಲ್. ಇದೇನ್ ಜೊತೆಗೆ ಬರ್ತದಣ್ಣ?
ಈ ಕಿಲಾರಿ ಐತ್ರಿ.
ಕಿಲರಿನಾ?
ಹಾಂ
ಓಕೆ, ಇದು ಕಲರ್ ಮಾಸ ಅಂತಾರ ಏನ್ರಿ?
ಹಾಂ, ಮಾಸ್.
ನೋಡಿ, ಎಲ್ಲ ಕಾಲು ಕೊಂಬು ಮಖ ಎಲ್ಲ ಚೆನ್ನಾಗಿದೆ. ಏನ್ ಹೇಳ್ತಾರಣ್ಣ ವ್ಯಾಪಾರಕ್ಕೆ?
ಈಗ ತೊಂಬತ್ತೈದು ಹೇಳ್ತೀವಿ ರೀ.
ತೊಂಬತ್ತೈದು ಸಾವಿರ.
ಹಾಂ ರೀ,
ಓಕೆ, ಹಲ್ಲಣ್ಣ?
ಕಡೆಯಲ್ಲಾಗ ಐತ್ರಿ ಬೈಕ್.
ಕಡೆಯಲ್ಲ ಬಾಗಿಡಿ ಐತಾ? ಓಕೆ, ಬೆಳಕೆಲ್ಲ ಹೆಂಗೈತೆ ಅಣ್ಣ ಇದು?
ಬೆಳಗ್ಗೆ ಚೆನ್ನಾಗೈತ್ರಿ.
ಎರಡು ಕಡೆ ರೂಢಿ ಅದ?
ಹಾಂ, ಎರಡು ಕಡೆ ನಡಿತೈತಿ.
ಓಕೆ, ಹಾಯೋದ್ ಗೀಯೋದ್ ಏನಿಲ್ಲ ಅಣ್ಣ.
ಐದಿಲ್ಲ ರೀ.
ಎಷ್ಟು ಬಂದ್ರೆ ಬಿಡ್ತೀರಾ?
ಈಗ ಎಂಬತ್ತು ಬಂದು ಬಿಡ್ತೀವಿ ರೀ.
ಎಂಬತ್ತು ಸಾವಿರ.
ಹಾಂ,
ಫ್ರೆಂಡ್ಸ್, ಇದು ಸಿಂಗಲ್ ಎತ್ತು ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಏನ್ ಹೇಳ್ತೀರಣ್ಣ?
ಒಂದು ನಲ್ವತ್ತು.
ಒಂದ್ ಲಕ್ಷ ನಲ್ವತ್ತು ಸಾವಿರನಾ?
ಹಾಂ ರೀ, ಸರಿ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ನಲ್ವತ್ತು ಸಾವಿರ ಹೇಳ್ತಾರೆ. ಅಲ್ಲಣ್ಣ?
ನಾಲ್ಕಲ್ಲಿ ಯಾವ
ನಾಲ್ಕಲ್ಲು. ನಾಲ್ಕಲ್ಲಿ ಹೋರಿಗಳು ನೋಡಿದ ನಿಮಗೆಲ್ಲ ತೋರಿಸ್ತಾ ಇದೀನಿ.
ಸರಿ
ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ.
ಸರಿ,
ಇನ್ನೊಂದು ಹೋರಿ ಕೂಡ ತೋರಿಸ್ತೇನೆ ನಿಮ್ಗೆ. ಇದು ಕೂಡ ಚೆನ್ನಾಗಿದೆ ನೋಡಿ. ಒಂದ್ ಲಕ್ಷ ನಲ್ವತ್ತು.
ನಲ್ವತ್ತು. ಹಾಂ ಹಾಂ, ರೂಢಿ ಅದಾವ.
ಗಳಕ್ಕೆಲ್ಲ ರೂಢಿ ಅದಾವಣ? ಎರಡು ಕಡೆ ಅದಾವ?
ಎರಡು ಕಡೆ ನಡೀತಾರೆ.
ಓಕೆ, ಹಾಯೋದು ಇದೇನಿಲ್ಲ ಅಣ್ಣ.
ಏನು ಇಲ್ಲ ರೀ.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಒಂದು ಇಪ್ಪತ್ತು ಬಂದ್ರೆ ಬಿಡ್ತೀವಿ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದ್ ಜೋಡಿ ಊರುಗಳಿದೆ, ಏನೇ ತರ ಕೇಳೋಣ.
ಏನ್ ಹೇಳ್ತೀರಣ್ಣ ಈ ಜೋಡಿ?
ಇವು ಒಂದು ಮೂವತ್ತು ಹೇಳ್ತೀವಿ ರೀ.
ಒಂದ್ ಲಕ್ಷ ಮೂವತ್ತು ಸಾವಿರಣ್ಣ.
ಹಾಂ ರೀ.
ಅಲ್ಲಣ್ಣ?
ಇದು ಎರಡಲ್ಲಿ ಐತ್ರಿ, ಇದು ಅಲ್ಲಿ ಹಚ್ಚಿಲ್ರಿ ನಾ.
ಇದು ಎರಡಲ್ಲೂ, ಇದು ಹಲ್ ಮಾಡಿಲ್ಲ.
ಇಲ್ರಿ.
ಓಕೆ, ಗಳೆ ಏನ ರೂಢಿ ಇದಾವಣ್ಣ?
ಗಾಡಿ ಎರಡು ಕೈ ನಡಿತಾವ್ರಿ.
ಎರಡು ಕಡೆ ನಡೀತಾವ, ಚಕಡಿ ಗಿಡಿ ಏನಾರ ಕಟ್ಲಿ.
ಹಾಂ, ಎರಡು ಕೈ ನಡಿತಾವ. ಹಾಂ ರೀ.
ಓಕೆ, ನೋಡಿ ಚಿಕ್ಕ ಸೈಜ್ ಜೋಡಿನೇ ಇದು. ಒಂದು ಹಲ್ ಮಾಡಿಲ್ಲ ಇದು, ಇನ್ನು ಹಲ್ ಮಾಡೈತೆ ಇದು. ಇದು ಎರಡಲ್ಲಣ್ಣ?
ಹಾಂ, ಎರಡಲ್ರಿ.
ಅದಿನ್ನು ಹಲ್ಲು ಮಾಡಿಲ್ಲ ಅದು.
ಹಾಲು ಮಾಡಿಲ್ರಿ ನಾ.
ಓಕೆ, ವ್ಯಾಪಾರ ಅಣ್ಣ?
ಒಂದು ಮೂವತ್ತು ಹೇಳ್ತೀವಿ ರೀ.
ಒಂದ್ ಲಕ್ಷ ಮೂವತ್ತು ಸಾವಿರ.
ಹಾಂ,
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಮೂವತ್ತು ಸಾವಿರ ಹೇಳ್ತಾರೆ ಅಣ್ಣ. ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್ ಜೋಡಿ?
ಒಂದು ಹತ್ತು ಬಂದು ಬಿಡ್ತೀವಿ ರೀ.
ಒಂದ್ ಲಕ್ಷ ಹತ್ತು ಸಾವಿರ.
ಹಾಂ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದು ನಿಮ್ಗೆ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಬ್ರದರ್ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
ಮೋಷನ್ ಚಟ್ರಿಕಿ seven four eight three double eight five seven zero seven zero seven.
ಹಾಂ ರೀ. Seven four eight three double eight five seven zero seven.
ಹಾಂ.
Okay, thank you friends. Gobbur ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕೊನೆಯವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಭೇಟಿಯಾಗಿ ಮುಂದಿನ ವಿಡಿಯೋಂದಿಗೆ. ಧನ್ಯವಾದಗಳು.